ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ಬೆಂಗಳೂರಿನ ಹೈಗ್ರೌಂಡ್ ಸ್ಟೇಷನ್ನಲ್ಲಿ ಅರ್ನಬ್ ಗೋಸ್ವಾಮಿ, ರಿಪಬ್ಲಿಕ್ ಟಿವಿಯ ಅರ್ನಬ್ ಗೋಸ್ವಾಮಿಯ ವಿರುದ್ಧ FIR ಆಗಿದೆ. ಕೇವಲ ಅರ್ನಬ್ ಗೋಸ್ವಾಮಿ ಅಲ್ಲ, BJP IT cell ಮುಖ್ಯಸ್ಥ ಅಮಿತ್ ಮಾಳವಿಯ ವಿರುದ್ಧ ಸಹ FIR ಆಗಿದೆ. ಯಾವುದಿದು ಪ್ರಕರಣ, ಏನಿದು ಕೇಸು? ಹಾಗಾದರೆ ಬೆಂಗಳೂರು ಪೊಲೀಸರು ಅರ್ನಬ್ ಗೋಸ್ವಾಮಿ ಮತ್ತು ಮಾಳವೀಯನನ್ನು ಅರೆಸ್ಟ್ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ ಈಗ ಮುಂದೆ ಬರುತ್ತೆ. ಸೊ ಅದರ ಡೀಟೇಲ್ಸನ್ನು ನಿಮಗೆ ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಇದು ನಿಮಗೆಲ್ಲ ಗೊತ್ತೇ ಇದೆ, ಮೊನ್ನೆ ಒಂದು ದೊಡ್ಡ ಸುದ್ದಿ ಆಗೋದಕ್ಕೆ ಶುರುವಾಯಿತು. ಏನಂದರೆ, ರಿಪಬ್ಲಿಕ್ TV ಮತ್ತು ರಿಪಬ್ಲಿಕ್ ಭಾರತ್ ಎರಡೂ ಟಿವಿಗಳಲ್ಲಿ ಒಂದು ಸುದ್ದಿ ಪ್ರಸಾರ ಆಯಿತು. ತುರ್ಕಿಯಲ್ಲಿ, ಈ ಹಿಂದೆ ಅದನ್ನು ಟರ್ಕಿ ಅಂತ ಕರಿತಿದ್ರು, ತುರ್ಕಿ ದೇಶದಲ್ಲಿರುವ ಇಸ್ತಾನ್ಬುಲ್ನಲ್ಲಿ ಕಾಂಗ್ರೆಸ್ಸಿನ ಕಚೇರಿ ಇದೆ, ಕಾಂಗ್ರೆಸ್ ಪಕ್ಷದ ಕಚೇರಿ ಇದೆ ಅಂತ ಒಂದು ಸುದ್ದಿಯನ್ನು ರಿಪಬ್ಲಿಕ್ TV Arnab Goswami ಎಲ್ಲ ಮಾಡಿದರು. ಅದರಲ್ಲಿ ಚಿತ್ರವನ್ನು ಸಹ ಹಾಕಿದ್ರು, ಆ ಬಿಲ್ಡಿಂಗ್ನ ಚಿತ್ರ, ಇಸ್ತಾನ್ಬುಲ್ ಕಾಂಗ್ರೆಸ್ ಸೆಂಟರ್ ಅಂತ ಅದ್ರ ಮೇಲೆ ಬರೆದಿತ್ತು. ಅದು ಇಸ್ತಾನ್ಬುಲ್ಲಲ್ಲಿರುವಂತಹ ಒಂದು ದೊಡ್ಡ ಬಿಲ್ಡಿಂಗ್, ಯುರೋಪಿನ ಅತಿ ದೊಡ್ಡ ಕನ್ವೆನ್ಷನ್ ಸೆಂಟರ್ಗಳಲ್ಲಿ ಒಂದು. ಅದರ ಸಂಪೂರ್ಣ ವಿವರವನ್ನು ನಿನ್ನೆ ನಾನು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ನೋಡ್ಬೋದು. ನಿಮ್ಮ ಸುದ್ದಿ ಸರ್ಕಲ್ ಚಾನಲ್ನಲ್ಲೇ ಇದೆ, ಅದನ್ನು ಹೋಗಿ ದಯವಿಟ್ಟು ನೋಡಿ ಬೇಕಾದರೆ ಅದರಲ್ಲಿ ಸಂಪೂರ್ಣವಾಗಿ ಮಾಹಿತಿ ಇದೆ. ಆ ಇಸ್ತಾನ್ಬುಲ್ ಕಾಂಗ್ರೆಸ್ ಸೆಂಟರ್ ಹಿನ್ನೆಲೆ ಏನು, ಅದು ಯಾರ್ದು ಎತ್ತ ಅನ್ನೋದು. ಅದು ಕಾಂಗ್ರೆಸ್ಸಿನ ಆಫೀಸು ಅನ್ನುವಂತಹ ಸುಳ್ಳನ್ನು, ಹಸಿ ಸುಳ್ಳನ್ನು ಅರ್ನಬ್ ಗೋಸ್ವಾಮಿ ತನ್ನ ರಿಪಬ್ಲಿಕ್ ಚಾನಲ್ನಲ್ಲಿ ಬಿತ್ತರಿಸ್ತಾನೆ. ಅದನ್ನೇ ಎತ್ಕೊಂಡಂತಹ ಅಮಿತ್ ಮಾಳವೀಯ, IT cell, BJP IT ಸೆಲ್ನ ಮುಖ್ಯಸ್ಥ ಅಮಿತ್ ಮಾಳವೀಯ ಸಹ ಟ್ವೀಟ್ ಮಾಡಿ ಬಿಸಾಕ್ತಾನೆ. ಕಾಂಗ್ರೆಸ್ಸನ್ನು ನೋಡಿ, ತುರ್ಕಿ, ಯಾವ ತುರ್ಕಿ, ಪಾಕಿಸ್ತಾನಕ್ಕೆ, ಭಾರತ ಪಾಕಿಸ್ತಾನದ ನಡುವೆ ಸಂಘರ್ಷದ ಸಂದರ್ಭದಲ್ಲಿ ಡ್ರೋನ್ಗಳನ್ನು ಕೊಟ್ಟಂತಹ ದೇಶ, ನಮ್ಮ ಶತ್ರು ರಾಷ್ಟ್ರ, ಅಲ್ಲಿ ಕಾಂಗ್ರೆಸ್ ಪಕ್ಷದ ಆಫೀಸ್ ಇದೆ ಅಂತೆಲ್ಲ ಸುಳ್ಳನ್ನು ಅಮಿತ್ ಮಾಳವೀಯ ಹಂಗೆ ಇನ್ನೊಂದು ಚೂರು ಮಸಾಲೆ ಗಿಸಾಲೆ ಹಾಕಿ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗಿ ತಾನು ಒಂದು ಪೋಸ್ಟನ್ನು ಹಾಕ್ತಾನೆ. ಈಗ ಎರಡೂ ಪೋಸ್ಟ್ಗಳ ವಿರುದ್ಧ ಕಾಂಗ್ರೆಸ್ಸು ನಿನ್ನೆ ಗುಡುಗಿತು. ಗುಡುಗಿದ ತಕ್ಷಣವೇ ಅರ್ನಬ್ ಗೋಸ್ವಾಮಿ ಅಲರ್ಟ್ ಆಗ್ಬಿಟ್ಟ. ಅರೆ ರೇ ರೇ ಸಿಕ್ಕಾಕೊಂಡ್ಬಿಡ್ತೀನಲ್ಲ ಅಂತ. ತಕ್ಷಣ ಏನು ಮಾಡ್ದ, ಸಾವರ್ಕರ್ ಸಂತತಿ ಅಲ್ವಾ, ಕ್ಷಮೆ ಕೇಳ್ಬಿಟ್ಟ. ಅಡ್ಬಿದ್ದೆ ಬುದ್ಧಿ, ತಪ್ಪಾಗೋಯ್ತು, ಆ್ಯಕ್ಚುಲಿ ತಪ್ಪು ನಂದು ಅಲ್ಲ, ನೇರ ಪ್ರಸಾರ ಬರಬೇಕಾದ್ರೆ ಆ ಫೋಟೋ ಬರಲೇ ಇಲ್ಲ, ಅದು ಆಮೇಲೆ ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿ ಅಪ್ಲೋಡ್ ಮಾಡಬೇಕಾದ್ರೆ ವಿಡಿಯೋ ಬಂತು. ಯಾಕೆಂದರೆ ನಮ್ಮ ವಿಡಿಯೋ ಎಡಿಟರ್ ಇದಾನಲ್ಲ, ಅವನು ಮಾಡಿರೋ ತಪ್ಪು, ಅವನು ತಪ್ಪಾದ ಫೋಟೋ ಹಾಕ್ಬಿಟ್ಟಿದ್ದಾನೆ ಅಂತ. ಆ ಸುದ್ದಿ ಹೇಳಿದ್ದು ಅರ್ನಬ್ ಗೋಸ್ವಾಮಿನೇ, ಅವನ ಬಾಯಿಂದನೇ ಮಾತಾಡ್ತಿದ್ದಿದ್ದು. ಫೋಟೋ ಯಾವುದಾದ್ರೇನು ಅಥವಾ ತಪ್ಪಾಗಿ ಬಂತು ಅಂದರೆ ಅರ್ಥ ಏನು? ಅದೆಲ್ಲ ಏನೇ ಇರಲಿ, ಒಂದು ವಿಷಾದವನ್ನು, ಒಂದು ಕ್ಷಮಾಪಣೆ ರೀತಿಯ ವಿಷಾದವನ್ನು ಪ್ರಕಟ ಮಾಡಿಕೊಂಡ ಅರ್ನಬ್ ಗೋಸ್ವಾಮಿ ತಪ್ಪಿಸ್ಕೊಳ್ಬಹುದು ಅಂತ. ಆದರೆ ಕಾಂಗ್ರೆಸ್ ಅವರು ಬಿಡಲಿಲ್ಲ. ಕಾಂಗ್ರೆಸ್ ಅವರು ಅದರ ವಿರುದ್ಧ FIR ಮಾಡಬೇಕು ಅಂದ್ಕೊಂಡ್ರು. ಆದರೆ ಅವರಿಗೆ ಮನಸ್ಸು ಬಂದಿದ್ದು ಕರ್ನಾಟಕದಲ್ಲಿ ಮಾಡಬೇಕು ಅಂತ ಅನಿಸಿದೆ. ಅದು ವಿಶೇಷ ಇಲ್ಲಿ. ಯಾಕೆಂದರೆ ಬೇರೆ ರಾಜ್ಯಗಳಲ್ಲಿ ಮಾಡಿದ್ರೆ, BJP ಶಾಸಿತ ರಾಜ್ಯಗಳಲ್ಲಿ ಮಾಡಿದ್ರೆ ಲಾಭ ಇಲ್ಲ ಅಂತ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಇಲ್ಲಿ ಯೂತ್ ಕಾಂಗ್ರೆಸ್ನ ಲೀಗಲ್ ಸೆಲ್ನವರು ಹೋಗಿ ಅದರಲ್ಲಿ ಶ್ರೀಕಾಂತ್ ಸ್ವರೂಪ್ ಅನ್ನುವಂಥವರು ದೂರನ್ನು ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನಲ್ಲಿ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ. FIR ಆಗಿದೆ. BNS ಸೆಕ್ಷನ್ಗಳು 192 ಮತ್ತು 352 ಅವರ ವಿರುದ್ಧ, ಅವರಿಬ್ಬರ ವಿರುದ್ಧ, ಅರ್ನಬ್ ಗೋಸ್ವಾಮಿ ಮತ್ತು ಅಮಿತ್ ಮಾಳವೀಯ. BNS 192 ಹೇಳುತ್ತೆ, ದಂಗೆಗೆ ಪ್ರಚೋದನೆ ಮಾಡುವ ಉದ್ದೇಶದಿಂದ ಸುಳ್ಳು ಸುದ್ದಿಯನ್ನು ಹರಡುವುದು. ಇನ್ನೊಂದು 352 ಶಾಂತಿ ಕದಡುವ ಉದ್ದೇಶದಿಂದ ಅವಮಾನಿಸುವುದು, ಒಂದು ವ್ಯಕ್ತಿಯನ್ನು ಅಥವಾ ಒಂದು ಸಂಸ್ಥೆಯನ್ನು, ಒಂದು ಸಂಘಟನೆಯನ್ನು ಅವಮಾನಿಸುವುದು. ಈ ಎರಡು ಸೆಕ್ಷನ್ಗಳ ಅಡಿಯಲ್ಲಿ ಅವರಿಬ್ಬರ ವಿರುದ್ಧ ಈಗ FIR ದಾಖಲಾಗಿದೆ. ಬೆಂಗಳೂರು ಪೊಲೀಸರು ಅದರ ಬಗ್ಗೆ ತನಿಖೆ ಮಾಡಬೇಕಾಗತ್ತೆ. ಸೊ ಮಹಾರಾಷ್ಟ್ರ ಪೊಲೀಸರು ಒಂದ್ಸಲ ಹೋಗಿ ಈ ಅರ್ನಬ್ ಗೋಸ್ವಾಮಿ ಮನೆಗೆ ಅರೆಸ್ಟ್ ಮಾಡಿದರು. ಯಾಕೆಂದರೆ ಅವನು ಈ ಪುಲ್ವಾಮಾ ಅಟ್ಯಾಕ್ ಆಗಿತ್ತಲ್ಲ, ಆ ಸಂದರ್ಭದಲ್ಲಿ ಸಾಕಷ್ಟು ಕಂತ್ರಿ ಕೆಲಸ ಮಾಡಿದ್ದ. ಪ್ಲಸ್ ಕೇಬಲ್ ಟಿವಿಯಲ್ಲಿ ಅವನ ಟಿವಿಯ TRP ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ಅವನ ಚಾನಲ್ TRP ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಮನೆ ಮನೆಗಳಿಗೆ ದುಡ್ಡು ಕೊಟ್ಟು ನನ್ನ ಚಾನಲನ್ನು ಸುಮ್ಮನೆ ಹಾಕಿ ಬಿಟ್ಬಿಡಿ ಟಿವಿಯಲ್ಲಿ, ನೀವೇ ನೋಡೋಕೆ ಹೋಗ್ಬಿಡಿ, 24 ಗಂಟೆ ನಿಮ್ಮ ಟಿವಿಯಲ್ಲಿ ರಿಪಬ್ಲಿಕ್ TV ಓಡ್ತಿರ್ಬೇಕು, ಆ ರೀತಿ ಸೆಟಪ್ ಮಾಡಿದ್ದಾನೆ ಅಂತ ಆರೋಪದ ಮೇಲೆ ಅವನನ್ನು ಬಂಧಿಸಲಾಗಿತ್ತು. ಬಂಧಿಸೋದಕ್ಕೆ ಹೋದಾಗ ಕಾಲಿಗೆ ಬೀಳ್ತಾನೆ, ಕಿರ್ಚಾಡ್ತಾನೆ, ಅರ್ಚಾಡ್ತಾನೆ, ಎಲ್ಲ ಮಾಡಿದ್ದ. ಹೇಳ್ಕೊಳ್ಳೋದೇನೋ ನಾನು ಪ್ರತಿಭಟಿಸ್ತಾ ಇದ್ದೆ ಅಂತ. ಆಮೇಲೆ ಜೀಪ್ಗೆ ಹತ್ಸದ ಮೇಲೆ ಪೊಲೀಸ್ ವ್ಯಾನಲ್ಲಿ ಕೂತ್ಕೊಂಡು ಕಿರ್ಚಾಡ್ತಿದ್ದೆ, ನಾನು ಕೊಂದು ಬಿಡ್ತಾರೆ, ಸಾಯಿಸ್ಬಿಡ್ತಾರೆ, ಅಯ್ಯೋ ಅಮ್ಮ ಅಂತೆಲ್ಲ ಅಂತಿದ್ದ. ಅಂತಹ ಹೇಡಿ ಅವನು. ಸೊ ಅವನನ್ನು ಈಗ ಬೆಂಗಳೂರು ಪೊಲೀಸರು, ಹೈಗ್ರೌಂಡ್ಸ್ ಪೊಲೀಸರು, ಕರ್ನಾಟಕದ ಪೊಲೀಸರು ಎತ್ಕೊಂಡು ಬರ್ತಾರ ಈ ಕೇಸಿನ ಆಧಾರದ ಮೇಲೆ ಅಂತ ನೋಡಬೇಕು. ಅರೆಸ್ಟ್ ಅಷ್ಟು ಸುಲಭವಾಗಿ ಮಾಡಲ್ಲ, ಆದರೆ ಒಂದು ಅವಕಾಶ ಇದೆ. ಕಾಂಗ್ರೆಸ್ ಪಕ್ಷದ ವಿರುದ್ಧ ನಿರಂತರವಾಗಿ ಸುಳ್ಳು ಬಿತ್ತರಿಸುವಂತಹ ಒಂದು ಚಾನಲ್ ವಿರುದ್ಧ, ಒಬ್ಬ ವ್ಯಕ್ತಿಯ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಅವಕಾಶ ಇದೆ. ಅವನು ತಪ್ಪು ಮಾಡಿ ಸಿಕ್ಕಿ ಬಿದ್ದಿದ್ದಾನೆ, ದೊಡ್ಡ ಸುಳ್ಳನ್ನು ಹೇಳಿದ್ದಾನೆ. ಯಾವುದೋ ದೇಶದ ಯಾವುದೋ ಬಿಲ್ಡಿಂಗ್ ಮೇಲೆ ಕೇವಲ ಬಿಲ್ಡಿಂಗ್ ಹೆಸರಲ್ಲಿ ಕಾಂಗ್ರೆಸ್ ಇದೆ ಅನ್ನೋ ಒಂದೇ ಕಾರಣಕ್ಕೆ ಅದನ್ನು ಕಾಂಗ್ರೆಸ್ ಆಫೀಸು, ತುರ್ಕಿಯಲ್ಲಿ ಕಾಂಗ್ರೆಸ್ನ ಆಫೀಸ್ ಇದೆ ಅಂತ ಕತೆ ಕಟ್ಟದ ಮೇಲೆ ಅವನಿಗೆ ಶಿಕ್ಷೆ ಆಗಲೇಬೇಕು.
ಸೊ ನೋಡೋಣ, ಕರ್ನಾಟಕದ ಪೊಲೀಸರು ಅಷ್ಟು ಮಟ್ಟಕ್ಕೆ ಹೋಗ್ತಾರಾ ಅಥವಾ ಮುಂದೆ ಏನು ಬೆಳವಣಿಗೆಗಳಾಗ್ತವೆ ಈ ಕೇಸಲ್ಲಿ ಅನ್ನೋದನ್ನು ಕಾದು ನೋಡೋಣ. ಅಪ್ಡೇಟ್ಗಳಿದ್ದಾಗ ನಾನು ನಿಮಗೆ ಅಪ್ಡೇಟ್ ಕೊಡ್ತಾನೆ ಇರ್ತೇನೆ. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.